ನಮಸ್ಕಾರ ಸ್ನೇಹಿತರೆ, ನಾನು ಮಮತಾ. ನಾನಿವತ್ತು ನಿಮ್ಮೆಲ್ಲರಿಗಾಗಿ ಒಂದು ಅದ್ಭುತವಾದ ಒಂದು ಕ್ರೀಮನ್ನು ನಾನು ಮನೆಯಲ್ಲೇ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಂತೂ ಹೇಳ್ತೀನಿ ಅಲ್ಲ, ದಯವಿಟ್ಟು ಒಂದ್ಸಲ ನೀವೇ ಟ್ರೈ ಮಾಡಿ, ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ. ಬರೀ ಮನೆಯಲ್ಲೇ ಇರುವ ಒಂದೇ ಒಂದು ವಸ್ತು ಇದ್ದರೆ ಸಾಕು, ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದಕ್ಕೆ ಬೇಕಾಗಿರೋದು ಇದೆ ಎರಡು. ನೀವು ತಾಮ್ರದ್ದಾದರೂ ತೊಗೊಳ್ಳಿ, ಹಿತ್ತಳೆನಾದರೂ ತೊಗೊಳ್ಳಿ. ಒಂದು ಪ್ಲೇಟ್ ಬೇಕು, ಒಂದು ಏನೊಂದು ಲೋಟ, ಲೋಟ ಮನೆಯಲ್ಲಿ ಪಂಚಪಾತ್ರೆ ಅಂತ ಇದ್ದೇ ಇರುತ್ತೆ ದೇವ್ರ ಮನೆಯಲ್ಲಿ, ಅದಿದ್ದರೆ ಸಾಕಾಗುತ್ತೆ. ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ಸ್ಪೂನ್ ತುಪ್ಪ. ಇದು ತುಪ್ಪ ಬಂದು ಆಕಳು ಅಂದರೆ ಹಸುವಿನ ತುಪ್ಪನೇ ಹಾಕಿರಬೇಕು. ಮತ್ತು ಡೇರಿದು ಮತ್ತು ಅಂಗಡಿಯಲ್ಲಿ ತಂದಿರೋಂಥ ತುಪ್ಪ ಅಂದರೆ ಅದರಲ್ಲಿ ಕ್ರೀಮ್ ಬರೋದಿಲ್ಲ. ಇದರಲ್ಲಿ ಈ ಒಂದೇ ಒಂದು ಕ್ರೀಮ್ ಇದು ಬಂದು ನಾನು ಮನೆಯಲ್ಲೇ, ನೀವು ಯಾವಾಗಲೂ ನೋಡಿರ್ತೀರಿ, ನಾನು ಮನೆಯಲ್ಲೇ ಬೆಣ್ಣೆ ತೊಗೊಂಡು, ಹಸುವಿನ ಬೆಣ್ಣೆ ತೊಗೊಂಡು ತುಪ್ಪ ಕಾಯಿಸ್ತೀನಿ. ನೀವು ಸಾಮಾನ್ಯವಾಗಿ ನೋಡೇ ಇರ್ತೀರ. ಮತ್ತು ಇದಕ್ಕೆ ಏನೂ ಕೂಡ ಬೆರೆಸಿಲ್ಲ, ಬರೀ ಬೆಣ್ಣೆನೇ ಕಾಯಿಸಿರೋದು. ನಾವು ಇದನ್ನು ದೇವ್ರ ಮನೆಗೆ ಯೂಸ್ ಮಾಡ್ತೀವಲ್ವ, ಅದೇ ಬೆಣ್ಣೆ. ಈಗ ನಾನಿಲ್ಲಿ ಒಂದು ಸ್ಪೂನಷ್ಟು ನಾನಿಲ್ಲಿ ತುಪ್ಪನ ತಗೊಂಡಿದ್ದೀನಿ. ತುಪ್ಪ ತೊಗೊಂಡು ಈ ಥರ ಮನೆಯಲ್ಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಒಂದು ಲೋಟ, ಇಲ್ಲ ಅಂದರೆ ಒಂದು ತೊಗೊಂಡು ಬನ್ನಿ. ತಾಮ್ರದ್ದಾದರೂ ತೊಗೊಳ್ಳಿ, ಹಿತ್ತಳೆನಾದರೂ ತೊಗೊಳ್ಳಿ. ಹಿತ್ತಳೆಗಿನ ತಾಮ್ರದ ತೊಗೊಂಡ್ರೇ ಬೆಸ್ಟು. ಈಗ ನಾನಿಲ್ಲಿ ಸ್ವಲ್ಪ ನೀರು ಬೇಕಾಗುತ್ತೆ, ಜಾಸ್ತಿ ಏನು ನೀರು ಬೇಕಾಗಲ್ಲ, ಯಾಕಂದರೆ ಇದೊಂದು ತುಪ್ಪನ ತೊಳೆಯೋದಕ್ಕಷ್ಟೇ ನೀರು ಬೇಕಾಗುತ್ತೆ. ಒಂದೊಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಒಂದು 3ರಿಂದ 4 ಸಲ ಅದನ್ನ ತೊಳಿತಾ ಬರಬೇಕು. ನಾವು ಈ ಥರ ರೌಂಡ್ ಸರ್ಕಲಲ್ಲಿ, ರೌಂಡ್ ರೀತಿಯಲ್ಲಿ ಈ ಥರ ಸ್ಮ್ಯಾಶ್ ಮಾಡಬೇಕಾದ್ರೆ ನಮಗೆ ನೀರು ಸೈಡಿಗೆ ಬರುತ್ತೆ. ಆ ನೀರನ್ನು ಚೆಲ್ಲಿದರೆ ಆಯಿತು. ಆಮೇಲೆ ಅದೇ ಥರ ಚೆಲ್ಲಿ ಆದಮೇಲೆ ಮತ್ತೆ ಇನ್ನೊಂದು ಸ್ಪೂನ್ ಅಷ್ಟು ನೀರು ಹಾಕ್ಕೊಂಡು ಈ ಥರ ಸರ್ಕಲ್ ರೀತಿಯಲ್ಲಿ ಮಾಡ್ಕೊಳ್ತಾ ಬರಬೇಕು. ಇಷ್ಟೇ ಇದು ಕೆಲಸ, ಇನ್ನೇನೂ ಇಲ್ಲ. ನಿಮಗೆ ಗೊತ್ತಾಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇದಂತೂ ತುಂಬ ಅಂದರೆ ತುಂಬ ನಿಮಗೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದು ಬಂದು ನಾವು ಫೇಸಿಗೆ ಅಷ್ಟೇ ಅಲ್ಲ, ನಾನು ಕೈಗೂ ಕೂಡ ಹಚ್ತೀನಿ. ಅಂದರೆ ನಮಗೆ ಮಾಯ್ಶ್ಚರೈಸರ್ ಥರ ಕೆಲಸ ಮಾಡುತ್ತೆ ಇದು. ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಅದನ್ನೇ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂದರೆ ನನಗೆ ಆ ರಿಸಲ್ಟ್ ಸಿಕ್ಕಿದೆ. ಇವಾಗ ಚಳಿಗಾಲದಲ್ಲಂತೂ ಎಲ್ಲರಿಗೂ ಏನು ಸ್ಕಿನ್ನೆಲ್ಲ ಡ್ರೈ ಆಗ್ತಾ ಇರುತ್ತೆ, ಮತ್ತು ಕೈ ಕಾಲೆಲ್ಲ ಹೊಡಿತವೆ ನೋಡಿ. ನೀವು ಬರೀ ಕೈಗಲ್ಲ, ಕಾಲ್ಗೂ ಕೂಡ ಹಚ್ಕೊಳ್ಬೋದು. ಈ ಕ್ರೀಮನ್ನು ಒಂದು ಸಲ ಮಾಡಿಟ್ಕೊಂಡ್ರೆ ಸಾಕು, ಒಂದು ತಿಂಗಳು ಪೂರ್ತಿ ಬರುತ್ತೆ. ನಾವು ದೊಡ್ಡವರಂತಲ್ಲ, ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಹಚ್ಬೋದು. ಚಿಕ್ಕ ಮಕ್ಕಳಿಗೂ ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, ಹಾಗಾಗಿ ಚಿಕ್ಕ ಮಕ್ಕಳಿಗೆ ಧಾರಾಳವಾಗಿ ಹಚ್ಬೋದು. ನೀವು ಒಂದು ಸಲ ಬರೀ ಒಂದು ಸ್ಪೂನ್ ತುಪ್ಪದಿಂದ ಈ ಕ್ರೀಮನ್ನು ಮಾಡಿಟ್ಕೊಂಡ್ರೆ ಒಂದು ತಿಂಗಳು ಪೂರ್ತಿ ನೀವು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ನಿಮಗೆ ಇಲ್ಲೇ ಗೊತ್ತಾಗ್ತಾ ಇದೆ ಕ್ರೀಮ್ ಯಾವ ಥರ ಬಿಟ್ಕೊಳ್ತಾ ಇದೆ ಅಂತ. ಹೌದು, ಆಶ್ಚರ್ಯ ಆಗಿರ್ಬೋದು ನಿಮಗೂ. ಹೌದು, ನಾನು ಮಾಡಬೇಕಾದ್ರೆ ನನಗೂ ಇದೇ ರೀತಿ ಆಶ್ಚರ್ಯ ಆಗಿತ್ತು. ಅಪ್ಪ, ನಾವು ಬರೀ ತುಪ್ಪ ತಿನ್ನೋಕ್ಕಷ್ಟೇ ಯೂಸ್ ಮಾಡ್ತೀವಿ, ನೋಡಿ ಕ್ರೀಮು ಕೂಡ ಬರುತ್ತೆ ಅಂತಂತ ಅವತ್ತೇ ಗೊತ್ತಾಗಿದ್ದು ನನಗೂ ಮಾಡಬೇಕಾದ್ರೆ.
ನೋಡಿ, ನಾವು ಈ ಥರ ಸರ್ಕಲ್ ರೀತಿಯಲ್ಲಿ ಮಾಡ್ಕೊಳ್ತಾ ಬಂದರೆ ಅದು ಕ್ರೀಮ್ ಬಿಟ್ಕೊಳ್ಳುತ್ತೆ ನಮಗೆ. ಎಷ್ಟು ಚೆನ್ನಾಗಿ ಕಾಣ್ತಿರುತ್ತೆ ಅಂತೀರ ನಿಜವಾಗ್ಲೂ. ನಾವು ತುಪ್ಪ ಬರೀ ತುಪ್ಪ ಹಂಗೆ ಡೈರೆಕ್ಟಾಗಿ ಹಚ್ಕೊತಿದ್ವಿ. ಏನಾದರೂ ಮುಖ ಈ ಥರ ಚಳಿನಲ್ಲಿ ಡ್ರೈ ಡ್ರೈ ಆದರೆ ಅದಕ್ಕೆಲ್ಲ ಹಚ್ಕೊಳ್ತಿದ್ವಿ. ಈ ಥರ ಕ್ರೀಮ್ ಮಾಡಿ ನೀವು ಹಚ್ಕೊಳ್ಳಿ, ಯಾವ ಕ್ರೀಮು ಕೂಡ ಹಚ್ಕೊಳ್ಳೋದಿಲ್ಲ, ನೀವೇ ಬಿಟ್ಬಿಡ್ತೀರಿ. ಆ ಫೇಸಲ್ಲಿ ಯಾವುದೇ ಡಾರ್ಕ್ ಸರ್ಕಲ್ ಇರಲಿ, ಪಿಂಪಲ್ ಮಾರ್ಕ್ಸ್ ಇರಲಿ, ಮತ್ತು ಓಪನ್ ಪೋರ್ಸ್ ಇರಲಿ, ಎಲ್ಲ ಕೂಡ ಕ್ಲಿಯರ್ ಆಗುತ್ತೆ. ಬೇಕಾದರೆ ನೀವು ಹಚ್ಚಿ ಇದನ್ನು ಯೂಸ್ ಮಾಡಿ ನನಗೆ ಹೇಗೆ ಅನ್ನಿಸ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಮತ್ತು ನಾನು ಹೇಳ್ತೀನಿ ನೋಡಿ, ತುಪ್ಪ ಬಂದು ಹಸುವಿನ ತುಪ್ಪನೇ ಹಾಕಬೇಕು, ಅದರಲ್ಲೂ ಮನೆಯಲ್ಲಿ ಕಾಯಿಸಿರೋ ತುಪ್ಪನೇ ಹಾಕಬೇಕು. ಮತ್ತು ನೀವು ಯಾವುದೋ ಬೆಣ್ಣೆ, ಏನು ಎಮ್ಮೆ ಬೆಣ್ಣೆ ತೊಗೊಂಡ್ವಿ ಮತ್ತು ಬೇಕ್ರಿಯಿಂದ ತೊಗೊಂಡು ಬಂದು ಮಾಡಿದ್ವಿ ಅಂತ ಅಂದರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ. ಕ್ರೀಮ್ ಬಂದಿಲ್ಲ ಅಂತಂದು ಕಂಪ್ಲೇಂಟ್ ಮಾಡಿದ್ರೆ ಅದಕ್ಕೆ ನಾನು ಜವಾಬ್ದಾರಿ ಅಲ್ಲ. ನಾನು ಹೇಳ್ತೀನಿ ಅಲ್ವಾ, ಹಸುವಿನ ಬೆಣ್ಣೆನೇ ಹಾಕಬೇಕು ಇದಕ್ಕೆ, ಹಸುವಿನ ತುಪ್ಪ. ನಾನು ಯಾವಾಗಲೂ ಮನೆಯಲ್ಲೇ ಕಾಯಿಸ್ತೀನಿ, ನೀವು ನೋಡಿರ್ತೀರಿ ಅಲ್ಲ ಮನೆಯಲ್ಲೇ ಕಾಯಿಸೋದು, ಆ ತುಪ್ಪನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ರಿಸಲ್ಟು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾನು ಯಾವುದೇ ಬಾಡಿ ಲೋಷನ್ ಕೂಡ ಹಚ್ಕೊಳ್ಳೋದಿಲ್ಲ, ಇದನ್ನೇ ನಾನು ಕೈಗೂ ಕೂಡ ಹಚ್ಕೊಳ್ತೀನಿ. ಇದನ್ನು ಬಂದು ನಾನು ಮನೆಯಲ್ಲೇ ಇರ್ತೀನಲ್ವ, ಹಾಗಾಗಿ ದಿನಕ್ಕೆ ಎರಡು ಸಲ ಹಚ್ಕೊಳ್ತೀನಿ, ಬೆಳಗ್ಗೆ ಮತ್ತು ರಾತ್ರಿ. ರಾತ್ರಿ ಮಲಗುವಾಗ ಹಚ್ಕೊಳ್ತೀನಿ. ನೀವು ಬೇಕಿದ್ರೆ ಯಾರಾದರೂ ಕೆಲಸಕ್ಕೆ ಹೋಗೋರು ರಾತ್ರಿ ಹಚ್ಕೊಂಡ್ರೆ ಸಾಕಾಗುತ್ತೆ. ರಾತ್ರಿ ಹಚ್ಕೊಂಡು ಬೆಳಗ್ಗೆ ನಮ್ಮ ಮುಖನ ನೋಡ್ಕೊಳ್ಳುವಾಗ ಎಷ್ಟು ಫ್ರೆಶ್, ಒಂಥರ ಫ್ರೆಶ್ನೆಸ್ ಕಾಣುತ್ತೆ ಗೊತ್ತಾ? ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಏನಿಲ್ಲ, ಇದು ಇಷ್ಟೇ ಕೆಲಸ. ಬರೀ ಈ ಥರ ರೌಂಡಾಗೆ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ತಾ ಬರಬೇಕು. ನಾವು ಎಷ್ಟು ಈ ಥರ ರೌಂಡಾಗೆ ನಾವು ಏನು ಸರ್ಕಲ್ ರೀತಿ ಮಾಡ್ಕೊಂಡು ಬರ್ತೀವೋ ಅಷ್ಟು ಚೆನ್ನಾಗಿ ಆ ಕ್ರೀಮ್ ಬಿಟ್ಕೊಳ್ಳುತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇವಾಗ ಈ ಥರ ಸರ್ಕಲ್ ರೀತಿಯಲ್ಲಿ ಮಾಡ್ತಾಯಿದ್ದೀನಿ ಅಲ್ವಾ, ಆವಾಗ ನಮಗೆ ನೀರೆಲ್ಲ ಸೈಡಿಗೆ ಬರುತ್ತೆ. ಅದು ನಾವು ತುಪ್ಪನ ತೊಳಿಲಿಕ್ಕೆ, ಅದ್ರಾಗೆ ತುಪ್ಪದ ಅಂಶ, ಎಣ್ಣೆ ಅಂಶ ಎಲ್ಲ ಇರುತ್ತೆ ನೋಡಿ, ಅದು ಹೋಗುತ್ತೆ. ನಾನು ಹೇಳಿದೆ ಅಲ್ವಾ, ನಾನು ಇದನ್ನು 100ಕ್ಕೆ 100% ಅಲ್ಲ, 100ಕ್ಕೆ 1000% ನಾನು ಇದನ್ನು ರಿಸಲ್ಟ್ಗೆ ಕೊಡ್ತೀನಿ. ಅಷ್ಟು ಅಂದರೆ ಅಷ್ಟು ಚೆನ್ನಾಗಿದೆ. ನಾನು ಇದನ್ನು FB ಅಂದರೆ ಫೇಸ್ಬುಕ್ಕಲ್ಲಿ ನೋಡುವಾಗ ನನಗೆ ಆಶ್ಚರ್ಯ ಅನಿಸುತ್ತು, ಏನಪ್ಪ ತುಪ್ಪದಲ್ಲಿ ಕ್ರೀಮಾ ಅಂತ ಅಂದ್ಬಿಟ್ಟು. ನೋಡೋಣ, ನಾನು ಯಾಕೆ ಮಾಡಬಾರ್ದು, ನನಗೂ ಪಿಂಪಲ್ ಮಾರ್ಕ್ ಇದೆ, ಮತ್ತು ನನಗೂ ಕೂಡ ಡಾರ್ಕ್ ಸರ್ಕಲ್ ಎಲ್ಲ ಇದೆಯಲ್ವ, ನೋಡೋಣ ಅಂತ ಅಂದು ಟ್ರೈ ಮಾಡಿದೆ. ಒಂದು ಸಲ ಮಾಡಿ ನನಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತು. ಅಂದರೆ ನಾನು ಹೇಳ್ದೆನಲ್ವ, ಒಂದೇ ದಿನಕ್ಕೆ ರಿಸಲ್ಟ್ ಕೊಡಲ್ಲ, ನಾವು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಒಂದಿನ ಹಚ್ಚಿ ಮತ್ತು 3 ದಿನ ಬಿಟ್ಟೆ ಮತ್ತೆ ಇನ್ನೊಂದು ಸಲ ಹಚ್ಚಿದೆ ಅಂದರೆ ರಿಸಲ್ಟ್ ಬರೋದಿಲ್ಲ. ನೀವು ಒಂದು ವಾರ ಕಂಟಿನ್ಯೂಯಾಗಿ ಯೂಸ್ ಮಾಡಿ ನೋಡಿ, ನೀವೇ ರಿಸಲ್ಟ್ ಹೇಳ್ತೀರಾ. ಆವಾಗ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿತ್ತಂತ ಅಂದ್ಬಿಟ್ಟು. ಏನಿಲ್ಲ, ಒಂದೇ ಒಂದು ಸ್ಪೂನ್ ತುಪ್ಪ ಅಷ್ಟೇ, ಮನೆಯಲ್ಲಿ ಎಲ್ಲರ ಮನೇಲೂ ಸಾಮಾನ್ಯಕ್ಕೆ ಇದ್ದೇ ಇರುತ್ತೆ, ಅದರಲ್ಲೂ ಹಸುವಿನ ತುಪ್ಪ.
ನನಗಂತೂ ತುಂಬ ಇಷ್ಟ ಆಯಿತು. ನೀವು ನೋಡ್ತಾ ಇದ್ದೀರಲ್ಲ, ಅದು ಕ್ರೀಮ್ ನೋಡುವಾಗೆ ನನಗೆ ಒಂಥರ ಆಶ್ಚರ್ಯ ಅನ್ನಿಸ್ತಾ ಇತ್ತು, ಏನಪ್ಪ ತುಪ್ಪದಲ್ಲಿ ಕ್ರೀಮ್ ಅಂತ ಅಂದ್ಬಿಟ್ಟು. ನಾವು ಅಂದರೆ ಕ್ರೀಮ್ಗಳು ಯಾವ್ಯಾವ ಕ್ರೀಮ್ಗಳನ್ನೆಲ್ಲ ತೊಗೊಂಡು ಹಚ್ತೀವಿ. ನೀವು ಇದನ್ನು ಮನೆಯಲ್ಲೇ ಮಾಡಿ ನೋಡಿ, ನೀವೆಷ್ಟು ಖುಷಿ ಪಡ್ತೀರಾ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಅಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕ್ರೀಮ್ ಬರ್ತಾ ಇದೆಯಲ್ಲ, ಗೊತ್ತಾಗ್ತಿದೆ ನಿಮಗೂ ಕೂಡ ನೋಡ್ತಾ ಇದ್ದರೆ. ಒಂದೇ ಒಂದು ಸ್ಪೂನ್ ತುಪ್ಪದಲ್ಲಿ ಎಷ್ಟೆಲ್ಲ ಕ್ರೀಮ್ ಆಗಿದೆ ನೋಡಿ. ನಾನು ಇದಕ್ಕೆ ಏನೂ ಕೂಡ ಮಿಕ್ಸ್ ಮಾಡಿಲ್ಲ, ಬರೀ ತುಪ್ಪ ಒಂದು ಬಿಟ್ಟರೆ. ನೀರು ಬರೀ ನಾನು ತೊಳಿಲಿಕ್ಕೆ ಅಷ್ಟೇ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ಆಲ್ಮೋಸ್ಟ್ ನಮ್ಗೆ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಅದು ಕ್ರೀಮ್ ಕ್ರೀಮ್ ಥರ ಬಿಟ್ಕೊಂಡಿರುತ್ತೆ. ನಾವೊಂದು ಸ್ವಲ್ಪನೂ ನಮಗೆ ಇದು ತುಪ್ಪ ಅಂತ ಗೊತ್ತಾಗ್ತಾ ಇಲ್ಲ, ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮಗೆ ಎಷ್ಟು ಚೆನ್ನಾಗಿ ಕ್ರೀಮ್ ಆಗಿದೆ ಅಂತ ಅಂದ್ಬಿಟ್ಟು. ಇದನ್ನು ಇನ್ನೂ ಒಂದು ಸ್ವಲ್ಪ ಹೊತ್ತು ಸರ್ಕಲ್ ರೀತಿಯಲ್ಲಿ ಸ್ಮ್ಯಾಶ್ ಮಾಡ್ತೀನಿ, ಯಾಕಂದರೆ ನಮಗೆ ಅದು ಕಂಫರ್ಟಬಲ್ ಅನ್ನಿಸ್ಬೇಕು, ಅದು ಪೂರ್ತಿ ಕ್ರೀಮ್ ಕ್ರೀಮ್ ಥರ ಬರಬೇಕು. ನಾವು ಎಷ್ಟು ಸರ್ಕಲ್ ರೀತಿಯಲ್ಲಿ ಸ್ಮ್ಯಾಶ್ ಮಾಡ್ತಾ ಹೋಗ್ತೀವೋ ಅದು ನಮಗೆ ಕ್ರೀಮ್ ಇನ್ನೂ ಚೆನ್ನಾಗಿ ಬರುತ್ತೆ, ನಮಗೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನೋಡಿ ನಿಮಗೆ ಇಲ್ಲಿ ನೋಡ್ತಾ ಇದ್ರೇ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿ ಕ್ರೀಮ್ ಇದೆ ಅಂತ ಅಂದ್ಬಿಟ್ಟು. ನಾನು ಹೇಳ್ತೀನಲ್ಲ, ದಯವಿಟ್ಟು ನೀವು ಒಂದ್ಸಲ ಇದನ್ನು ಯೂಸ್ ಮಾಡಿ ನನಗೆ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ನನಗೂ ಕೂಡ ಇದೇ ಥರ ಆಶ್ಚರ್ಯ ಆಗಿತ್ತು, ನಾನು ಯಾಕೆ ಟ್ರೈ ಮಾಡಬಾರ್ದು, ನನಗೂ ಕೂಡ ಬ್ಲ್ಯಾಕ್ ಸರ್ಕಲ್ಲು ಮತ್ತು ಪಿಂಪಲ್ ಮಾರ್ಕ್ಗಳು ಇದೆ ಅಲ್ವಾ, ನೋಡೋಣ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಾಡಿದೆ. ಮಾಡಾದಮೇಲೆ ನನಗೆ ರಿಸಲ್ಟ್ ಸಿಕ್ಕ ಈ ವಿಡಿಯೋ ಆಗಲೇ ಸುಮಾರು ಒಂದು 15 ದಿನ 20 ದಿನ ಆಗ್ತಾ ಬಂದಿದೆ ನಾನು ಈ ವಿಡಿಯೋನ ಮಾಡಿ ಇಟ್ಕೊಂಡು. ನಾನು ಯೂಸ್ ಮಾಡಿದ ಮೇಲೆ ನನಗೆ ರಿಸಲ್ಟ್ ಸಿಕ್ಕಿದ ಮೇಲೆ ನನ್ನ ಫ್ರೆಂಡ್ಸ್ಗಳಿಗೆ, ನನ್ನ ಸಬ್ಸ್ಕ್ರೈಬರ್ಗಳಿಗೆ ಯಾಕೆ ಯೂಸ್ ಆಗಬಾರ್ದು ಇದು ಅಂತ ಅಂದ್ಬಿಟ್ಟು ನೀವು ಕೂಡ ಯೂಸ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಇನ್ನೂ ಅಂದರೆ ನಮಗೆ ಕಂಫರ್ಟಬಲ್ ಆಗಬೇಕು, ಇದು ಕ್ರೀಮು ಪೂರ್ತಿ ಕ್ರೀಮ್ ಆಗಿದೆ ಅಂತಂತ ಗೊತ್ತಾಗಬೇಕು. ಅಲ್ಲಿವರೆಗೂ ಇದೇ ಥರ ಸರ್ಕಲ್ ರೀತಿಯಲ್ಲಿ ಮಾಡ್ಕೊಳ್ತಾ ಬರಬೇಕು. ಅದು ಕ್ರೀಮನ್ನು ನಾವೇನು ಫುಲ್ ಸೈಡಾಗೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಈ ಥರ ತೊಗೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೊಳ್ತಾ ಬರಬೇಕು. ಸೇಮ್ ನಾವು ಮಾರ್ಕೆಟಲ್ಲಿ ಯಾವ ಥರ ನಾವು ಮೆಡಿಕಲ್ಗಳಲ್ಲಿ ಎಲ್ಲ ಕ್ರೀಮ್ಗಳನ್ನ ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಕ್ರೀಮ್ ಆಗುತ್ತೆ. ನಾವು ದೊಡ್ಡವ್ರಿಗಂತ ಅಲ್ಲ, ಚಿಕ್ಕ ಮಕ್ಳಿಗೂ ಕೂಡ ಹಚ್ಬೋದು. ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, ಗೊತ್ತಿದೆ ಅಲ್ಲ, ಬರೀ ತುಪ್ಪ ಅಷ್ಟೇ. ನೀವು ಮಕ್ಕಳಿಗೆ ಹಚ್ಚಿ ನೋಡಿ, ಅವಾಗ ನೀವೇ ಹೇಳ್ತೀರ ನನಗೆ ರಿಸಲ್ಟನ್ನು. ನನಗಂತೂ ತುಂಬ ತುಂಬ ಅದು ನೋಡಬೇಕಾದ್ರೇ ತುಂಬ ಖುಷಿ ಆಗ್ತಾಯಿತ್ತು ನನಗೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆಯಪ್ಪ ಕ್ರೀಮು, ಬರೀ ನಾವು ತುಪ್ಪನ ತಿನ್ನೋಕ್ಕಷ್ಟೇ ಯೂಸ್ ಮಾಡ್ತಾಯಿದ್ವಿ ಅಂತಂತ ಅಂದ್ಬಿಟ್ಟು. ನೋಡಿ ಇವಾಗ ಪೂರ್ತಿ ಆಗಿದೆ, ನಮಗೆ ಗೊತ್ತಾಗುತ್ತೆ ಅಲ್ಲಿ ಪೂರ್ತಿ ಕ್ರೀಮ್ ಬಂದಿದೆ ಅಂತ ಗೊತ್ತಾಗುತ್ತೆ. ಆವಾಗ ನಮಗೆ ಕ್ರೀಮ್ ಆಗಿದೆ ಅಂತ ಅರ್ಥ. ಸುಮಾರು ಇದನ್ನು ಒಂದು 15ರಿಂದ 20 ನಿಮಿಷ ಇದೇ ಥರ ಮಾಡ್ಕೊಳ್ತಾ ಬರಬೇಕು.
ಒಂದು ಸಲ ಮಾಡಿಟ್ರೆ ನೀವು ಸುಮಾರು ಒಂದು ತಿಂಗಳು ನೀವು ಯೂಸ್ ಮಾಡ್ಬೋದು.
ನೀವು ಒಂದು ಸಲ ಈ ಥರ ಮಾಡಿಟ್ಕೊಂಡ್ರೆ ಸಾಕು, ಬರೀ ಒಂದೇ ಒಂದು.
ಬರೀ ಒಂದು ಸ್ಪೂನ್ ತುಪ್ಪ ಮಾಡಿಟ್ಕೊಂಡ್ರೆ, ಒಂದು ಸ್ಪೂನ್ ತುಪ್ಪದಲ್ಲಿ ಕ್ರೀಮನ್ನು ಮಾಡಿಟ್ಕೊಂಡ್ರೆ ನೀವು ಸುಮಾರು ಒಂದು ತಿಂಗಳು ಯೂಸ್ ಆಗುತ್ತೆ ಇದು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಾನು ಮನೆಯಲ್ಲೇ ಇರ್ತೀನಿ ಅಲ್ವಾ, ಹಾಗಾಗಿ ನಾನು 2 ಟೈಮು ಕೂಡ ಯೂಸ್ ಮಾಡ್ತೀನಿ. ಮತ್ತು ಸ್ವಲ್ಪ ನಾವು ಫೇಸ್ಗೆ ಹಚ್ಕೊಂಡಾಗ ಸ್ವಲ್ಪ ಏನು ಜಿಡ್ಡು ಜಿಡ್ಡು ಅನಿಸುತ್ತೆ, ಆಮೇಲೆ ಡ್ರೈ ಆದಮೇಲೆ ಸರಿಯಾಗುತ್ತೆ. ಯಾಕಂದರೆ ಅದು ತುಪ್ಪದ ಅಂಶ ಇರುತ್ತೆ ಅಲ್ಲ ಅದರಲ್ಲಿ, ಹಾಗಾಗಿ ಸ್ವಲ್ಪ ಆಯಿಲ್ ಆಯಿಲ್ ಥರ ಆಗುತ್ತೆ ಫೇಸಿಗೆ. ಆಮೇಲೆ ಡ್ರೈ ಆದಮೇಲೆ ಸರಿಯಾಗುತ್ತೆ. ನನಗಂತೂ ನೋಡ್ತಾ ಇದ್ದರೆ ಇನ್ನೂ ಕೂಡ ಖುಷಿ ಆಗ್ತಾ ಇತ್ತು ಇದು ನಾವು ಮಾಡುವಾಗ. ಅದೇ ಹೇಳ್ತೀನಲ್ವ, ನಾವೇ ಮನೆಯಲ್ಲಿ ಕೈಯಾರೆ ಮಾಡಿದಾಗಲೇ ನಮಗೆ ಆ ಖುಷಿ ಏನಂತ ಗೊತ್ತಾಗೋದು. ನೋಡಿ, ಇವಾಗೆಲ್ಲ ಈ ಥರ ತೆಗೆದ್ಬಿಡ್ತೀನಿ. ತೆಗೆದ್ಬಿಟ್ಟು ನಾನು ಈ ಥರ ಡಬ್ಬಿಗಳನ್ನ ಬಿಸಾಕೋದಿಲ್ಲ. ಡಬ್ಬಿ ಏನಾದರೂ ತರಿಸಿರ್ತೀವಿ ಅಲ್ವಾ, ಆ ಡಬ್ಬಿಗಳನ್ನ ಚೆನ್ನಾಗಿರೋ ಡಬ್ಬಿಗಳನ್ನ ಬಿಸಾಕೋದಿಲ್ಲ, ಹಾಗೆ ಎತ್ತಿಟ್ಟಿರ್ತೀನಿ. ಮೊನ್ನೆ ಲಿಪ್ ಬಾಂಬು ಕೂಡ ನಾನು ಬೀಟ್ರೋಟ್ದು ಲಿಪ್ ಬಾಂಬನ್ನು ಮಾಡಿದ್ದೆ ಅಲ್ಲ, ಅದು ಕೂಡ ಅಷ್ಟೇ ಚೆನ್ನಾಗಿತ್ತು ಲಿಪ್ ಬಾಂಬು. ನಾನಿವಾಗ ಅದನ್ನೇ ಯೂಸ್ ಮಾಡ್ತಾ ಇರುವಂಥದ್ದು ಲಿಪ್ ಬಾಂಬನ್ನು. ಇವಾಗ ಬಂದು ನಾನು ಕ್ರೀಮನ್ನು ಮಾಡ್ಕೊಂಡಿದ್ದೀನಿ. ಇದು ಕ್ರೀಮ್ ವಿತ್ ಬಾಡಿ ಲೋಷನ್ ಎರಡೂ ಕೂಡ ನನಗೆ ಆಗುತ್ತೆ ಇದು. ಅದೇ ಹೇಳ್ದೆ ಅಲ್ವಾ, ನಾನು ಕೈಗೂ ಕೂಡ ಹಚ್ಕೊಳ್ತೀನಿ, ಯಾವುದೇ ಬಾಡಿ ಲೋಷನ್ ಕೂಡ ಹಚ್ಕೊಳ್ಳೋದಿಲ್ಲ ಅಂತ ಅಂದ್ಬಿಟ್ಟು. ನಮಗೆ ಏನಾದರೂ ಕೈಯಲ್ಲಿ ಮತ್ತು ಏನಾದರೂ ಗಾಯದ ಕಲೆ ಆಗಿರ್ತವೆ ನೋಡಿ, ಗಾಯದ ಕಲೆ ಮತ್ತು ಎಣ್ಣೆ ಏನಾದರೂ ಕೈಗೆ ಸಿಡಿದು ಅದ್ರದ್ದು ಎಣ್ಣೆ ಕಲೆ ಆಗಿರುತ್ತೆ ನೋಡಿ, ಅದು ಕೂಡ ಹೋಗುತ್ತೆ. ನಾವೊಂದೇ ಹೆಣ್ಮಕ್ಳು ಒಲೆ ಮುಂದೆ ನಿಂತು ಮಾಡುವಾಗ ಅದು ಎಣ್ಣೆ ಸಿಡ್ದಿರುತ್ತೆ ನೋಡಿ, ಅವಾಗ ಅದು ಕಲೆ ಆಗಿರುತ್ತೆ ಅಲ್ಲ, ಅದು ಹಚ್ಕೊಳ್ಳಿ, ನೀವೇ ಹೇಳ್ತೀರಾ ಅವಾಗ. ಅದು ಎಣ್ಣೆ ಕಲೆ ಎಲ್ಲ ಆಗಿರುತ್ತೆ ನೋಡಿ, ಅದು ಪೂರ್ತಿ ಕೂಡ ಕಲೆನೂ ಹೋಗುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಇದು ಕ್ರೀಮು. ಹಾಗಾಗಿ ನಾನು ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಫ್ರಿಜ್ಜಲ್ಲಾದರೂ ಇಟ್ಕೊಳ್ಬೋದು, ಇಲ್ಲ ಹೊರಗಡೆ ಆದರೂ ಇಟ್ಕೊಳ್ಬೋದು. ನಾನು ಫ್ರಿಜ್ಜಲ್ಲಿ ಇಟ್ಟಿಲ್ಲ, ಹೊರಗಡೆನೇ ಇಟ್ಟಿದ್ದೀನಿ. ಸುಮಾರು ಒಂದು 15 ದಿವಸ ಆಗಿದೆ, ಹೊರಗೆ ಇಟ್ಟಿದ್ದೀನಿ, ಏನೂ ಕೂಡ ಆಗಿಲ್ಲ ನೋಡಿ. ಇಷ್ಟಾದರೆ ಈ ಥರ ಒಂದು ಡಬ್ಬಿನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ, ನಾನು ಈ ಥರ ಡಬ್ಬಿಗಳನ್ನೆಲ್ಲ ಬಿಸಾಕಕ್ಕೆ ಹೋಗೋದಿಲ್ಲ, ಹಾಗೆ ಎತ್ತಿಟ್ಟಿರ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ಅದ್ಭುತವಾದ ಒಂದು ಕ್ರೀಮು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ನೀವು ಮಾಡಿ ಯೂಸ್ ಮಾಡಿ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye friends, thank you for watching. ನಮಸ್ಕಾರ.